ಬರ್ರಿ, ಇವತ್ತ ನಮ್ಮ ಬೈಲಹೊಂಗಲದಿಂದ ಒಂದು ದಿನದೊಳಗೆ ಹೋಗಿ ಬರುವಂತಹ ಪ್ರವಾಸಿ ತಾಣಗಳನ್ನ ನೋಡೋಣಂತ. ಮೊದಲನೇದು ಸೊಗಲ. ಇದು ಬೈಲಹೊಂಗಲದಿಂದ 18 ಕಿಲೋಮೀಟ್ರ್ ದೂರ ಐತಿ. ಇಲ್ಲಿ ನಮಗೆ ನೋಡಾಕ ಒಂದು ಶಿವನ ದೇವಾಲಯ ಕಾಣಿಸ್ತೈತಿ. ಹಂಗೆ ಇದು ಟ್ರೆಕ್ಕಿಂಗ್ ಮಾಡೋರ್ಗಂತೂ ಹೇಳಿ ಮಾಡಿಸಿದಂಥ ಜಾಗ ಐತಿ. ಇನ್ನು ಎರಡನೇದು ನೋಡೋದಾದ್ರೆ ಒಕ್ಕುಂದೊಳಗಿರುವಂತಹ ಜೈನ ಬಸದಿ. ಈ ಜೈನ ಬಸದಿ ಸಂಪೂರ್ಣವಾಗಿ ಮಲಪ್ರಭಾ ನದಿ ಒಳಗೆ ಐತಿ. ಈ ಮಳೆಗಾಲದಾಗದು ನೋಡ್ರಿ ಹೆಂಗೆ ಕಾಣಿಸ್ತಂದ್ರೆ ಪೂರಾ ಐಲ್ಯಾಂಡ್ ಒಳಗಿದ್ದಂಗೆ ಕಾಣಿಸ್ತೈತಿ. ಇದು ಬೈಲಹೊಂಗಲದಿಂದ 8 ಕಿಲೋಮೀಟ್ರ್ ದೂರ ಐತಿ. ಮೂರನೇದು ಸಂಗೊಳ್ಳಿ. ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣನ ಹುಟ್ಟೂರು. ಇಲ್ಲಿ ರಾಯಣ್ಣ ನೆನಪಿಗೆ ಸಂಗೊಳ್ಳಿ ರಾಯಣ್ಣ ರಾಕ್ ಗಾರ್ಡನ್ ಮಾಡಿದ್ದಾರೆ. 100 ರೂಪಾಯಿ ಕೊಟ್ಟು ಒಳಗೆ ಹೋದ್ರೆ 19ನೇ ಶತಮಾನದ ವೈಭವವನ್ನು ಕಣ್ ತುಂಬ್ಕೋಬಹುದು. ಇನ್ನು ನಾಲ್ಕನೇದು ಗೋಕಾಕ್ ಫಾಲ್ಸ್. ಬೈಲಹೊಂಗಲದಿಂದ 37 ಕಿಲೋಮೀಟರ್ ಹೋದ್ರೆ ಘಟಪ್ರಭೆಯ ರಮ್ಯ ನರ್ತನವನ್ನು ನಾವು ಗೋಕಾಕ್ ಒಳಗೆ ನೋಡ್ಬೋದು. 52 ಮೀಟರ್ ಎತ್ತರದಿಂದ ಬೀಳೋ ಫಾಲ್ಸನ್ನು ನೋಡೋದೇ ಒಂದು ರೀತಿ ಕಣ್ಣಿಗೆ ಹಬ್ಬ ಅನ್ಬೋದು. ಇನ್ನು ಇದ್ರ ಸುತ್ತಮುತ್ತ ಇನ್ನೂ ಎರಡು ಪ್ಲೇಸು ನಮಗೆ ಸಿಗ್ತಾವೆ. ಒಂದು ಯೋಗಿ ಕೊಳ್ಳ, ಇನ್ನೊಂದು ಗೊಡಚಿನಮಲ್ಕಿ.
ಇನ್ನು ಮುಂದೆ ನೋಡೋದಾದ್ರೆ ಎಲ್ಲೂರು ಕೋಟೆ. ಇದು ಬೈಲಹೊಂಗಲದಿಂದ 47 ಕಿಲೋಮೀಟರ್ ದೂರ ಐತಿ. ಇಲ್ಲಿ ಮರಾಠರು ಮತ್ತು ಪೇಶ್ವೆಗಳ ರಾಜ್ಯಭಾರ ಮಾಡಿದ್ದಾರೆ. ಇಲ್ಲಿ ಹುಟ್ಟು ಸೂರ್ಯೋದಯ ಹಾಗೂ ಸೂರ್ಯಾಸ್ತವನ್ನು ನೋಡೋಕೆ ಎರಡು ಕಣ್ಣು ಸಾಲಂಗಿಲ್ಲ. ಅದು ನೆಕ್ಸ್ಟ್ ಲೆವೆಲ್ ಹ್ಯಾಪಿನೆಸ್ ಅಂತ ಹೇಳ್ಬೋದು.